ಫ್ರೆಂಡ್, ಜ್ಯೋತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತೊಂದು ಸ್ಪೆಷಲ್ ಪಲ್ಯ ಮಾಡೋದು ಹೇಳ್ಕೊಡ್ತೀನಿ. ಸ್ಪೆಷಲ್ ಅಂತ ಸ್ಪೆಷಲ್ ಆಲೂಗಡ್ಡೆ ಪಲ್ಯ. ಮಾಮೂಲಿ ಬೇಯಿಸಿ ಇಡ್ಲಿಗೆಲ್ಲ ಮಾಡ್ತೀವಲ್ಲ, ಇಡ್ಲಿ ದೋಸೆಗೆಲ್ಲ ಆಲೂಗಡ್ಡೆ ಬೇಯಿಸಿ ಸ್ಮ್ಯಾಶ್ ಮಾಡಿ ಮಾಡ್ತೀವಲ್ಲ, ಆ ರೀತಿ ಮಾಡೋಕ್ಕಿಂತ ಈ ಥರ ಚಿಕ್ಕಕ್ಕೆ ಹೆಚ್ಚಿಬಿಟ್ಟು ಆಲೂಗಡ್ಡೆನ ಒಂದು ಎರಡು ಗೆಡ್ಡೆ ಈರುಳ್ಳಿ, ಒಂದು ಹತ್ತು ತಿಲ್ಕ್ ಬೆಳ್ಳುಳ್ಳಿ, ಎಣ್ಣೆ, ಸಾಸಿವೆ, ಉಪ್ಪು ಅವೆಲ್ಲ ಒಗ್ಗರಣೆ ಮಾಡ್ಕೊಂಡು ಹೆಚ್ಚಿರೋ ಆಲೂಗಡ್ಡೆನ ಒಗ್ಗರಣೆಗೆ ಹಾಕಿ ಅದು ಸ್ವಲ್ಪ ಸಾಂಬಾರು ಪೌಡ್ರು ಮತ್ತು ಗರಂ ಮಸಾಲ ಹಾಕಿ ಕರೆಕ್ಟಾಗಿ ಉಪ್ಪು ಹಾಕಿ ನೋಡ್ಕೊಂಡು. ಇದು ನಮ್ಮ ಅತ್ತೆ ನನಗೆ ಚಿಕ್ಕ ಹುಡುಗರಲ್ಲಿದ್ದಾಗ ನಮಗೆ ಮಾಡಿಕೊಡ್ತಿತ್ತು, ಅದನ್ನೇ ಇವತ್ತು ಟ್ರೈ ಮಾಡೋಣ ಅಂತ ಮಾಡಿದೆ. ಚೆನ್ನಾಗಿ ಬಂದಿದೆ ಫ್ರೆಂಡ್, ಟೇಸ್ಟೆಲ್ಲ ಚೆನ್ನಾಗಿದೆ. ನೀವು ಒಂದ್ಸಲ ಮಾಡ್ಕೊಳ್ಳಿ ಈ ರೆಸಿಪಿನ, ತುಂಬ ಚೆನ್ನಾಗಿದೆ. ರೊಟ್ಟಿಗೆ ಮಾತ್ರ ತುಂಬ ಸಖತ್ತಾಗಿರುತ್ತೆ ಫ್ರೆಂಡ್. ಇದೆಲ್ಲ ಆಯ್ತು. ಇವಾಗ ಇದಕ್ಕೆ ಒಂದು ಸ್ವಲ್ಪ ತೆಂಗಿನ ತುರಿ ಹಾಕಿದರೆ ಮುಗೀತು. ಎರಡು ವಿಸಲ್ ಕೂಗ್ಸಿದ್ರೆ ಮುಗೀತು ಫ್ರೆಂಡ್, ಚೆನ್ನಾಗಿರುತ್ತೆ. ಮಾಮೂಲಿ ಪಲ್ಯ ಮಾಡ್ತೀವಲ್ಲ ಆಲೂಗಡ್ಡೆ ಪಲ್ಯನ, ಅದಕ್ಕಿಂತ ಇದು ಚೆನ್ನಾಗಿ ವಿಭಿನ್ನವಾಗಿರುತ್ತೆ, ಚೆನ್ನಾಗಿರುತ್ತೆ. ಬೇಯಿಸೋದೇನಿರಲ್ಲ, ಚೆನ್ನಾಗಿ ಬೇಗ ಬೇಗ ಹೆಚ್ಚಿಬಿಟ್ಟು ಒಗ್ಗರಣೆಗೆ ಹಾಕಿದ್ರೆ ಮುಗೀತು. ಸೇಮ್ ಒಗ್ಗರಣೆ ಹಾಕ್ಬಿಟ್ಟು ಆಲೂಗಡ್ಡೆ ಹಾಕಿ ಅದಕ್ಕೆ ಒಂಚೂರು ಧನಿಯಾ ಪುಡಿ ಮತ್ತು ಗರಂ ಮಸಾಲ ಪೌಡ್ರು ಹಾಕಿದ್ರೆ, ಗರಂ ಮಸಾಲ ಪೌಡ್ರ್ ಇಲ್ಲಾಂದರೆ ನಾವು ಮಾಮೂಲಿ ಮನೇಲಿ ಚಕ್ಕೆ ಲವಂಗ ಮಾಡ್ಕೊತೀವಲ್ಲ ಪೌಡ್ರು, ಪೌಡ್ರ್ ಹಾಕಿದ್ದು ಚೆನ್ನಾಗಿರುತ್ತೆ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ನನಗೊಂದು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, ಲೈಕ್ ಮಾಡಿ, ಶೇರ್ ಮಾಡಿ. ಟೇಸ್ಟ್ ವೈಸ್ ಸೂಪರಾಗಿರುತ್ತೆ, ಮಾಡ್ಕೊಳ್ಳಿ ಪ್ಲೀಸ್. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ವಿಡಿಯೋನ ನೋಡಿ, ಸಪೋರ್ಟ್ ಮಾಡಿ.
ರೊಟ್ಟಿ ಚಪಾತಿ ಚೆನ್ನಾಗಿರುತ್ತೆ ಫ್ರೆಂಡ್ ಪಲ್ಯ ಇದು, ದೋಸೆಗೂ ಚೆನ್ನಾಗಿರುತ್ತೆ.